ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamogga ಮಹಾನಗರ ಪಾಲಿಕೆಗೆ ಇದೀಗ ಕೊನೆಗೂ ಕೂಡ ಚುನಾವಣೆ ಮಾಡುವಂತ ಟೈಮ್ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರು ಹಲವಾರು ಅಧಿಕಾರಿಗಳ ಜೊತೆ Meeting ಅನ್ನ ನಡೆಸಿದ್ದಾರೆ. ಪಾಲಿಕೆ ಚುನಾವಣೆ ಕುರಿತು ಚರ್ಚೆಯನ್ನು ಕೂಡ ನಡೆಸಿದ್ದಾರೆ. ಹಾಗಾದ್ರೆ ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಮಾಡಲಾಗಿದೆ?
ನಯನ, ಬಹಳ ಮುಖ್ಯವಾಗಿ ಈಗ ಹೈಕೋರ್ಟ್ ಹೇಳಿದೆ ಮಹಾನಗರ ಪಾಲಿಕೆಯ ಚುನಾವಣೆಗಳನ್ನ ಮಾಡಬೇಕು, ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಸೂಚನೆಯನ್ನ ಕೊಟ್ಟಿದೆ. ಹಾಗಾಗಿ shivamogga, ಮೈಸೂರು ಮತ್ತೆ ತುಮಕೂರು ಮಹಾನಗರ ಪಾಲಿಕೆ ಏನಿದೆ, ಈ ಮಹಾನಗರ ಪಾಲಿಕೆ ಚುನಾವಣೆಯನ್ನ ಮಾಡ್ಲಿಕ್ಕೆ ಸರ್ಕಾರವೂ ಸಹ ಉತ್ಸುಕತೆಯನ್ನು ತೋರ್ತಾ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರದ ಸೂಚನೆ ಮೇರೆಗೆ ಮತ್ತೆ ಚುನಾವಣಾ ಆಯೋಗದ ಸೂಚನೆ ಮೇರೆಗೆ shivamoggaದಲ್ಲಂತೂ ಈಗ ಮತದಾರರ ಪಟ್ಟಿಯನ್ನ ತಯಾರಿಸುವ ಕಾರ್ಯ ಆರಂಭ ಆಗಿದೆ. ಮತದಾರರ ಪಟ್ಟಿ ಅಂತಂದ್ರೆ shivamogga ನಗರ ವಿಧಾನಸಭಾ ಕ್ಷೇತ್ರ ಏನಿದೆ, ಈ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಂಪೂರ್ಣ ಪ್ರದೇಶ ಮತ್ತು shivamogga ಗ್ರಾಮಾಂತರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ 3 ವಾರ್ಡ್ಗಳು, ಇವೆಲ್ಲವೂ ಸೇರಿ shivamogga ಮಹಾನಗರ ಪಾಲಿಕೆ ಆಗುತ್ತೆ. ಈ ಒಟ್ಟು ಎಲ್ಲಾ ವಾರ್ಡ್ಗಳಲ್ಲೂ 35 ವಾರ್ಡ್ಗಳಲ್ಲೂ ಸಹ ಈಗ ಮತದಾರರ ಪಟ್ಟಿಯನ್ನ ತಯಾರಿಸುವ ಕೆಲಸ ಆರಂಭ ಆಗಿದೆ. ಈಗ ಜಿಲ್ಲಾಧಿಕಾರಿಗಳು ಮತ್ತೆ ಚುನಾವಣಾಧಿಕಾರಿಗಳಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆದಿದೆ. ಅವರು ಕಂದಾಯ ಇಲಾಖೆಯ ಅಧಿಕಾರಿಗಳನ್ನ ಕರೆದು ಆ ಸಭೆಯಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ. ಈ ಮಹಾನಗರ ಪಾಲಿಕೆ ಚುನಾವಣೆಯನ್ನ ಮಾಡ್ಲಿಕ್ಕೆ ಯಾವ್ಯಾವ ಸಿದ್ಧತೆಯನ್ನ ಮಾಡಬೇಕು, ಏನ್ ಮಾಡ್ಬೇಕು ಅನ್ನುವಂತ ಚರ್ಚೆಯನ್ನ ಮಾಡಿದ್ದಾರೆ. ಹಾಗಾಗಿ ಮಹಾನಗರ ಪಾಲಿಕೆ ಚುನಾವಣೆಗೆ ಈಗ shivamogga ನಗರ ಗೇರಪ್ ಆಗಿದೆ ಅಂತಾನೆ ಹೇಳ್ಬೋದು. ಜಿಲ್ಲಾಡಳಿತವು ಸಜ್ಜಾಗಿದೆ. ಮತದಾರರ ಪಟ್ಟಿ ತಯಾರಿ ಮಾಡಿದ ನಂತರ ಅದನ್ನ ಚುನಾವಣಾ ಆಯೋಗಕ್ಕೆ ಸಲ್ಲಿಸುತ್ತೆ ಜಿಲ್ಲಾಡಳಿತ. ನಂತರ ಮುಂದಿನ ಹಂತದಲ್ಲಿ ಘೋಷಣೆ ಆಗ್ಬೋದು, ವೇಳಾಪಟ್ಟಿ ಬಿಡುಗಡೆ ಆಗ್ಬೋದು ಅಂತ ನಿರೀಕ್ಷೆ ಇದೆ. ಈ ನಿಟ್ಟಿನಲ್ಲಿ ರಾಜಕೀಯ ಪಕ್ಷಗಳು ಸಹ ಈಗ ಗರಿಗೆದರಿವೆ, ಮಹಾನಗರ ಪಾಲಿಕೆ ಚುನಾವಣೆ ಆಗುತ್ತೆ ಅಂತೇಳಿ. ಈಗ ಬಹುತೇಕ ಈಗ ಸ್ಟೇಜ್ is ready, Shivamogga ಮಹಾನಗರ ಪಾಲಿಕೆ ಚುನಾವಣೆ ಆಗುವುದು ಖಚಿತ ಅನ್ನುವಂತ ಒಂದು ಭರವಸೆ ಮೂಡಿದೆ. ನಯನ,
ಓಕೆ, ಹಾಗಾದ್ರೆ ಅಂತಿಮವಾಗಿ ಚುನಾವಣೆ ಯಾವಾಗ ನಡಿಬಹುದು, ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಈಗ ಮತದಾರರ ಪಟ್ಟಿಯನ್ನ ಅಂತಿಮಗೊಳಿಸೋದಕ್ಕೆ ಜಿಲ್ಲಾಡಳಿತ ಹೆಚ್ಚು ಶ್ರಮ ಪಡ್ಬೇಕಾಗಲ್ಲ. ಅಂದ್ರೆ ವಿಧಾನಸಭೆ ಚುನಾವಣೆ ಆಗಿ ಕೆಲವೇ ತಿಂಗಳಂದ್ರೆ ಒಂದ್ ವರ್ಷ ಮಾತ್ರ ಆಗಿದೆ. ಹಾಗಾಗಿ ವಿಧಾನಸಭೆ ಚುನಾವಣೆಗೆ shivamogga ನಗರ ವಿಧಾನಸಭಾ ಕ್ಷೇತ್ರ ಏನಿದೆ, ಈ ಮತದಾರರ ಪಟ್ಟಿ ಮತ್ತೆ shivamogga ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡತಕ್ಕಂತ 3 ವಾರ್ಡ್ಗಳೇನಿದೆ, ಆ ಮತದಾರರ ಪಟ್ಟಿಯು ಸಹ ಸಿದ್ಧ ಇದೆ. ಹಾಗಾಗಿ ಹೊಸದಾಗಿ ಮತ್ತೆ ಮಾಡ್ಬೇಕಾಗಿಲ್ಲ. ಈಗ ಮತದಾರರ ಪಟ್ಟಿ ಪರಿಷ್ಕರಣೆ ಈಗ ಅದು ರೊಟೀನ್ ಆಗಿ ನಡೀತಾನೆ ಇರುತ್ತೆ. ಹಾಗಾಗಿ ಈಗ ಆ ಮತದಾರರ ಪಟ್ಟಿ ಏನಿದೆ, ಆ ಪಟ್ಟಿಯನ್ನ ಇಟ್ಕೊಂಡು ಅದನ್ನ ಪಟ್ಟಿಯನ್ನ ಪರಿಷ್ಕರಣೆ ಮಾಡಿ ಅಂತಿಮ ಪಟ್ಟಿಯನ್ನ ಸಿದ್ಧಪಡಿಸಿ ಚುನಾವಣೆ ಆಯೋಗಕ್ಕೆ ಸಲ್ಲಿಸತಕ್ಕಂತ ಕಾರ್ಯವನ್ನ ಜಿಲ್ಲಾಡಳಿತ ಮಾಡುತ್ತೆ. ಅದಾದ ಈ ಕೆಲಸಕ್ಕೆ ಬಹುಶಃ ಒಂದು ಜಿಲ್ಲಾಡಳಿತ ಲೆಕ್ಕದಲ್ಲಿ ಅಥವಾ ಈ ಹಿಂದೆ ಏನು ಕೆಲಸ ಮಾಡಿದ ರೀತಿಯಲ್ಲಿ ಒಂದು ತಿಂಗಳು ಬೇಕಾಗೋದ್ರು. ಅದಾದ ನಂತರ ಚುನಾವಣಾ ಆಯೋಗ ಇನ್ನು ಬೇರೆ ಸಿದ್ಧತೆಗಳೇನಿದೆ ಆ ಸಿದ್ಧತೆಗಳೆಲ್ಲ ಮಾಡ್ಕೊಂಡು ನಂತರ ಚುನಾವಣಾ ವೇಳಾಪಟ್ಟಿಯನ್ನ ಘೋಷಣೆ ಮಾಡಬಹುದು ಅಂತ ನಿರೀಕ್ಷೆ ಇದೆ. ಬಹುಶಃ ದಸರಾ ಮುಗಿಯೋವರೆಗೂ ಮಹಾನಗರ ಪಾಲಿಕೆ ಚುನಾವಣೆ ಆಗೋದಿಲ್ಲ. ಅಕ್ಟೋಬರ್ 3ನೇ ತಾರೀಕು ದಸರಾ ಶುರುವಾಗುತ್ತೆ. 3ನೇ ತಾರೀಕಿಂದ 13ನೇ ತಾರೀಕುವರೆಗೂ ದಸರಾ ಇರುತ್ತೆ. ಹಾಗಾಗಿ ದಸರಾ ಸಿದ್ಧತೆಗೆ ಒಂದು ತಿಂಗಳು ಸಮಯ ಬೇಕಾಗುತ್ತೆ. ಯಾವುದೇ ನಮ್ ಮಹಾನಗರ ಪಾಲಿಕೆ ಅಂತಂದ್ರೆ ದಸರಾ ಒಂದು ಮೇಜರ್ ಕಾರ್ಯಕ್ರಮ ಆಗಿರುತ್ತೆ. ಮೈಸೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಇಲ್ಲೆಲ್ಲ ತುಂಬ shivamogga ಆಗಿರ್ಬೋದು, ದಸರಾ ಮೇಜರ್ ಕಾರ್ಯಕ್ರಮ ಆಗಿರುತ್ತೆ. ಈ ಸಂದರ್ಭದಲ್ಲಿ ಚುನಾವಣೆ ಪ್ರಕ್ರಿಯೆಯಲ್ಲಿ ಅಧಿಕಾರಿಗಳು ಭಾಗವಹಿಸೋದು ಕಷ್ಟ, ಮತ್ತೆ ಜಿಲ್ಲಾಡಳಿತ ಮಹಾನಗರ ಪಾಲಿಕೆಯು ಸಹ ಭಾಗವಹಿಸೋದು ಕಷ್ಟ ಆಗುತ್ತೆ. ಹಾಗಾಗಿ ಈ ಚುನಾವಣಾ ವೇಳಾಪಟ್ಟಿ ದಸರಾ, ಗಣಪತಿ ಹಬ್ಬ ಮತ್ತೆ ದಸರಾ ಹಬ್ಬದ ನಂತರ ಆಗ್ಬೋದು. ಆದ್ರೆ ಅದಾದ ಸ್ವಲ್ಪವೇ ದಿನಕ್ಕೆ ದೀಪಾವಳಿ ಹಬ್ಬ ಸಹ ಬರುತ್ತೆ. ಹಾಗಾಗಿ ದೀಪಾವಳಿ ಹಬ್ಬವನ್ನ ಕನ್ಸಿಡರ್ ಮಾಡುತ್ತಾ ಚುನಾವಣಾ ಆಯೋಗ ಅನ್ನೋದನ್ನ ಒಂದು ಗಮನಿಸಬೇಕಾಗಿದೆ. ಬಹುತೇಕ ಎಲ್ಲವೂ ಸರಿ ಇದೆ ಅಥವಾ ಎಲ್ಲವೂ ಅಂದ್ಕೊಂಡಂಗೆ ಆಗುತ್ತೆ ಅಂತಂದ್ರೆ ಅಕ್ಟೋಬರ್ ವೇಳೆಗೆ shivamogga ಮಹಾನಗರ ಪಾಲಿಕೆ ಚುನಾವಣೆ ಘೋಷಣೆ ಆಗುವ ಸಾಧ್ಯತೆ ಕಂಡು ಬರ್ತಾ ಇದೆ ನಯನ.
ಓಕೆ, ಹಾಗಾದ್ರೆ shivamogga ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತೆ ಅಂದ್ರೆ shivamogga ನಗರದಲ್ಲಿ ಸ್ವಚ್ಛತೆ ಕಾಮಗಾರಿ, ಸ್ವಚ್ಛತೆ ವಿಚಾರಕ್ಕಾಗಿರ್ಬೋದು, ಕೆಲವೊಂದು ಕಾಮಗಾರಿಗಳ ವಿಚಾರಕ್ಕೆ ಆಗಿರ್ಬೋದು, ಸಾರ್ವಜನಿಕರು ಬಹಳ ತೊಂದರೆಯನ್ನ ಅನುಭವಿಸ್ತಾ ಇದ್ರು. ಇದೀಗ ಪಾಲಿಕೆ ಚುನಾವಣೆ ನಿಗದಿ ಆಗ್ತಾ ಇರುವಂತದ್ದು ಈ ಎಲ್ಲಾ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನ ನೀಡಬಹುದಾ?
ಅಲ್ಲ, ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸದೆ ಮಹಾನಗರ ಪಾಲಿಕೆ ಕೆಲಸ ಮತ್ತೆ ಜನಪ್ರತಿನಿಧಿಗಳು ಬಂದ್ರೆ ಅವ್ರು ಮಾಡ್ಬೇಕಾದ ಕೆಲಸ, ಜನಪ್ರತಿನಿಧಿಗಳು ಇಲ್ಲದೆ ಇದ್ರೆ ಅಧಿಕಾರಿಗಳು ಮಾಡ್ಬೇಕಾದಂತ ಕೆಲಸ ಅದು. ಆದ್ರೆ ಒಂದು ಸಮಸ್ಯೆ ಆಗಿದೆ, ಜನಪ್ರತಿನಿಧಿಗಳು ಇಲ್ಲದೆ ಇರೋ ಕಾರಣಕ್ಕೆ ಈಗ ಅಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳೋದು ಇಲ್ಲಿ ಸೆಂಟ್ರಲೈಸ್ಡ್ ಡಿಸೆಂಟ್ರಲೈಸ್ಡ್ ಆಗಿ ಆಗ್ತಾ ಇಲ್ಲ. ಅಂದ್ರೆ shivamogga ದ ತೀರ್ಮಾನ shivamogga ದಲ್ಲೇ ತೆಗೆದುಕೊಳ್ಳೋದು ಅನ್ನೋದು ಸಾಧ್ಯ ಆಗ್ತಿಲ್ಲ ಜನಪ್ರತಿನಿಧಿಗಳು ಇಲ್ಲದೆ ಇರೋ ಕಾರಣಕ್ಕೆ. ಜನಪ್ರತಿನಿಧಿಗಳು ಇದ್ರು ಅಂತಂದ್ರೆ ಅವರು ತೀರ್ಮಾನ ಮಾಡ್ತಾರೆ, ಬಹುಮತ ತೀರ್ಮಾನವನ್ನು ಮಾಡ್ತಾರೆ, ಆ ಕೆಲಸವನ್ನು ಮಾಡ್ಲಿಕ್ಕೆ ಆಗತ್ತೆ. ಆದ್ರೆ ಈಗ ಅಧಿಕಾರಿಗಳು ಮೇಲಧಿಕಾರಿಗಳನ್ನ ಅವಲಂಬಿಸಬೇಕಾಗತ್ತೆ. ಆದ್ರೆ ಈ ನಿಟ್ಟಿನಲ್ಲಿ ಮೂಲ ಸೌಕರ್ಯದ ಕೆಲಸಗಳೇನಿದೆ ಅದನ್ನ ಪಾಲಿಕೆ ಅಧಿಕಾರಿಗಳು ಪೌರಾಯುಕ್ತರು ಮಾಡ್ತಾನೆ ಇದ್ದಾರೆ, ನಿರ್ವಹಿಸ್ತಾನೆ ಇದ್ದಾರೆ. ಆದ್ರೆ ಬಹಳ ತುಂಬಾ ಮೇಜರ್ ಆದ ಕಾಮಗಾರಿಗಳನ್ನ ತೆಗೆದುಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಆಡಳಿತ ಮಂಡಳಿ ಇಲ್ಲ. ಈ ನಿಟ್ಟಿನಲ್ಲಿ ದೊಡ್ಡ ಕಾಮಗಾರಿಗಳನ್ನ, ಬೃಹತ್ ಕಾಮಗಾರಿಗಳನ್ನ ತೆಗೆದುಕೊಳ್ಳೋಕೆ ಆಡಳಿತ ಮಂಡಳಿ ಬೇಕಾಗುತ್ತೆ. ಇನ್ನು ಸ್ಮಾರ್ಟ್ ಸಿಟಿಯ ಕೆಲವು ಕೆಲಸಗಳೇನಿದೆ ಆ ಕೆಲಸಗಳನ್ನ ಪರಿಶೀಲನೆ ಮಾಡಿ ಮಹಾನಗರ ಪಾಲಿಕೆ ತನ್ನ ಸುಪರ್ದಿಗೆ ತೆಗೆದುಕೊಳ್ಬೇಕಾಗಿದೆ. ಆ ಕೆಲಸವೂ ಸಹ ಒಂದಿಷ್ಟು ಪೆಂಡಿಂಗ್ ಇದೆ. ಮತ್ತಿನ್ನ ಸ್ವಚ್ಛತೆ ಆಗಿರ್ಬೋದು, ನೀರು ಆಗಿರ್ಬೋದು, ಅಥವಾ ಮೂಲಭೂತ ಸೌಕರ್ಯನ ಕಲ್ಪಿಸೋದಾಗಿರ್ಬೋದು, ಚರಂಡಿ ಆಗಿರ್ಬೋದು, ಈ ಸಣ್ಣ ಪುಟ್ಟ ಕೆಲಸಗಳೇನಿದೆ ಇದನ್ನ ಅಧಿಕಾರಿಗಳೇ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆದ್ರೂ ಸಹ ಜನಪ್ರತಿನಿಧಿಗಳು ಬಂದು ಮಾಡ್ಬೇಕಾದಂತ ಕೆಲಸ ಸಾಕಷ್ಟು ಇದೆ shivamogga ನಗರದಲ್ಲಂತೂ. ಮತ್ತೆ ಬಹಳ ಮುಖ್ಯವಾಗಿ ಜನರು ಮತ್ತು ಸರ್ಕಾರದ ಆಡಳಿತ ಏನಿದೆ ಇವೆರಡರ ಮಧ್ಯೆ ಸೇತುವೆಯಾಗಿ ಜನಪ್ರತಿನಿಧಿಗಳು ಕೆಲಸ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಬರ್ಲಿ ಅಂತ ಹೇಳಿ ಪಾಲಿಕೆಯೂ ಅಪೇಕ್ಷೆ ಪಡ್ತಾ ಇದೆ, ಮತ್ತೆ ಜನರು ಸಹ ಅಪೇಕ್ಷೆ ಪಡ್ತಾ ಇದ್ದಾರೆ ನಯನ. ಬಹುಶಃ ಕಾಲ ಕೂಡ ಬಂದಿದೆ ಅಂತ ಅನ್ಸುತ್ತೆ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.